ಮಕ್ಕಳ ಬೆಳವಣಿಗೆಯಲ್ಲಿ ತಾಯಿಯ ಪಾತ್ರ ಎಷ್ಟಾಗಿರ್ತೈತೆ ಅನ್ಲಕ್ಕ ಒಂದು ಉದಾಹರಣೆ ನಿಮಗೆ ಹೇಳ್ತೇನೆ. ಅದ್ ಯಾವಪ್ಪ ಅಂತಂದ್ರ, ಮಹಾಭಾರತದಲ್ಲಿ ಗಾಂಧಾರಿ ಮತ್ತು kunti ಇವರಿಬ್ರು ವ್ಯತ್ಯಾಸ ನಿಮ್ಗೆ ಹೇಳ್ಕೊಡ್ತೇನು. ಯಾಕಪ್ಪ ಅಂತಂದ್ರ, ಯಾರ ಮಕ್ಕಳ ಯಾಕ ಕೆಟ್ಟ ಅನ್ಸಲಕ್ ಕಾರಣ ಆಯ್ತಂದ್ರ, kunti ತನ್ನ ಮಕ್ಕಳಿಗೆ ನ್ಯಾಯ ಧರ್ಮ ನೀತಿ ಕಲಿಸ್ಕೊಡ್ತಾಳ. ಗಾಂಧಾರಿ ತನ್ನ ಗಂಡ ಕಣ್ಣ ಕುರುಡು ಇರುವುದರಿಂದ ತಾನು ಕುರುಡು ರೀತಿಯಲ್ಲಿ ಇರ್ಬೇಕೆಂಬುದು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡಿರುವುದರಿಂದ ಆ ಮಕ್ಕಳು ಕೆಟ್ಟ ದಾರಿಯಲ್ಲಿ ನಡ್ಲಕ್ ಕಾರಣ ಆಗುತ್ತೆ. ಆದ್ರ ಈ ಜೀವನದಲ್ಲಿ ಸಹ ತನ್ನ ಮಕ್ಕಳು ಬೆಳವಣಿಗೆಯಲ್ಲಿ ತಾಯಿ ಪಾತ್ರ ಬಹಳ ಮುಖ್ಯವಾಗಿರ್ತೈತಿ. ಆದ್ರ ಮಕ್ಕಳು ಏನು ತಪ್ಪು ಮಾಡಿದ್ರೆ, ಇದನ್ನ ತಪ್ಪು ಮಾಡಿದಿಪ್ಪ ಅಂತ ಹೇಳ್ಕೊಟ್ರ ಆ ಜೀವನದಲ್ಲಿ ಆ ಮಕ್ಕಳು ಯಾವುದೇ ಕಾರಣಕ್ಕೆ ತಪ್ಪು ಮಾಡೋದಿಲ್ಲ. ಹೀಗಾಗಿ ಗಾಂಧಾರಿ ತರ ಕಣ್ಣಿಗೆ ಪಟ್ಟಿ ಈಗೂ ಕಟ್ಕೊಂಡ್ರ ಮಕ್ಕಳು ಹಾಳಾಗ್ಲಕ ಕಾರಣ ಆಗ್ತಾವ. ಆದ್ರೆ ಆ ಮಕ್ಕಳ ತಪ್ಪಲ್ಲ, ಆ ತಾಯಿನ ತಪ್ಪ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.